ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂಥವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಇಪ್ಪತ್ತೆರಡನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ, ಕ್ರಿಸ್ತನು ಸಹ ನಿಮಗೋಸ್ಕರ ಬಾಧೆಯನ್ನನುಭವಿಸಿ ನೀವು ತನ್ನ ಹೆಜ್ಜೆಯ ಜಾಡಿಯಲ್ಲಿ ನಡೆಯಬೇಕೆಂದು ಮಾದರಿಯನ್ನು ತೋರಿಸಿ ಹೋದನು. ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ. ಈ ವಾಕ್ಯದಲ್ಲಿ ನೋಡುವಾಗ ನಾವು ಎರಡು ವಿಷಯಗಳನ್ನು ನೋಡಿಕೊಳ್ಳುತ್ತಾ ಇದ್ದೇವೆ. ಮೊದಲನೇದಾಗಿ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸಿದ್ದಾನೋ ಅದೇ ರೀತಿಯಾಗಿ ನಾವು ಜೀವಿಸಬೇಕು, ಆತನ ಹೆಜ್ಜೆ ಜಾಡಿಯಲ್ಲಿ ನಡೆಯಬೇಕೆಂಬುದಾಗಿ ಯೇಸು ಕ್ರಿಸ್ತನು ಬಯಸುವಂತವನಾಗಿದ್ದಾನೆ. ಎರಡನೇದಾಗಿ, ಯೇಸು ಕ್ರಿಸ್ತನು ಯಾವ ಪಾಪವನ್ನು ಕೂಡ ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯ ಮಾತನ್ನು ಕೂಡ ಬರಲಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಇದಕ್ಕಾಗಿಯೇ ಕರೆಯಲ್ಪಟ್ಟಿದ್ದೇವೆಂಬುದಾಗಿ ನೋಡ್ತಾ ಇದ್ದೇವೆ. ನಾವು ಯಾವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆಂಬುದಾಗಿ ನಿನ್ನಿನ ದಿನದಲ್ಲಿ ನಾವು ನೋಡಿಕೊಂಡಿದ್ದೇವೆ. ನಾವು ಶಾಂತಿಯಿಂದ ಇದ್ದುಕೊಂಡು, ಸಮಾಧಾನ ಇದ್ದುಕೊಂಡು ಒಳ್ಳೆಯ ಕಾರ್ಯಗಳು ಮಾಡಿ ಅದರಿಂದ ನಾವು ನೋವುಗಳು ಅನುಭವಿಸುವಾಗ, ಏಟುಗಳು ತಿನ್ನುವಾಗ ನಾವು ಸಮಾಧಾನವಾಗಿ ಇರಬೇಕು ಎಂಬುದಾಗಿ ನಿನ್ನಿನ ದಿನದಲ್ಲಿ ನಾವು ನೋಡಿಕೊಂಡಿದ್ದೇವೆ. ನಾವು ಯಾವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾ, ಈ ಲೋಕದಲ್ಲಿ ಸೇವೆಯ ಒಂದು ಸುವಾರ್ತೆ ಯೇಸು ಕ್ರಿಸ್ತನ ವಾಕ್ಯವನ್ನು ಈ ಲೋಕದ ಜನರಿಗೆ ತಿಳಿಸುತ್ತಾ ನಾವು ಹೋಗುವಾಗ ನಮಗೆ ಅನೇಕ ಜನರು ನಿಂದನೆ ಮಾತುಗಳು, ಅವಹೇಳನೆಗಳು, ಅನೇಕ ಜನರು ಹೊಡೆಯುವುದಕ್ಕೆ ಬರುವಂತವರಾಗಿದ್ದಾರೆ. ಯಾಕೆ ಎಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನು ನಮಗಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದನು ಮತ್ತು ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಶಿಲುಬೆ ಮರಣವನ್ನು ಜಯಿಸಿದ್ದಾನೆ ಎಂಬುದಾಗಿ ಈ ಲೋಕದ ಜನರಿಗೆ ಹೇಳುವಾಗ ಅನೇಕರು ಹೊಡೆಯುವುದಕ್ಕೆ ಬರುತ್ತಾರೆ, ಅನೇಕರು ಬೈಯುತ್ತಾರೆ, ಅನೇಕರು ತಿರಸ್ಕರಿಸುತ್ತಾರೆ. ನಾವು ಇದಕ್ಕಾಗಿಯೇ ಆರಿಸಿಕೊಂಡಿದ್ದೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ನೋಡುವಾಗ ನಾವು ಯೇಸು ಕ್ರಿಸ್ತನ ಹೆಜ್ಜೆ ಜಾಡಿಯಲ್ಲಿ ನಡೆಯುವಂತವರಾಗಬೇಕು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಆತನು ಪಾಪ ಮಾಡಲಿಲ್ಲ ಮತ್ತು ಆತನ ಬಾಯಿಂದ ಒಂದು ವಂಚನೆ ಮಾತು ಕೂಡ ಬರಲಿಲ್ಲ ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನು ಯೇಸು ಕ್ರಿಸ್ತನು ಕತ್ತಲೆ ಜೀವಿತದಿಂದ, ಪಾಪದ ಜೀವಿತದಿಂದ, ನಾಶನ ಮಾರ್ಗದಿಂದ, ಅಂಧಕಾರದ ಮರಣದಿಂದ ನಮ್ಮನ್ನು ಬಿಡಿಸಿ ನಮ್ಮನ್ನು ಬೆಳಕಿನ ರಾಜ್ಯದ ಕಡೆಗೆ ಕರೆದುಕೊಂಡು ಬಂದಿದ್ದಾರೆ.
ಬೆಳಕಿನ ರಾಜ್ಯದ ಕಡೆಗೆ ಕರೆದುಕೊಂಡು ಬಂದಂತ ಯೇಸು ಕ್ರಿಸ್ತನನ್ನು ಈ ದಿನ ನಾವು ಈ ಲೋಕದಲ್ಲಿ ಹಿಂಬಾಲಿಸುತ್ತಾ ಇದ್ದೇವಾ? ಯೇಸು ಕ್ರಿಸ್ತನು ನಮಗೆ ಅನೇಕ ಸಂಗತಿಗಳನ್ನು ಹೇಳಿಕೊಟ್ಟಿದ್ದಾರೆ. ಸತ್ಯವೇದದ ಮೂಲಕ ಅನೇಕ ವಾಕ್ಯಗಳನ್ನು ನಾವು ಓದುವಾಗ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಯಾವುದಕ್ಕಾಗಿ ಬಂದರು, ಯಾಕೆ ಬಂದರು, ಯೇಸು ಕ್ರಿಸ್ತನ ಜೀವಿತ ಹೇಗೆ ಇತ್ತು, ಒಂದು ಮಾದರಿಯ ಜೀವಿತ ಯೇಸು ಕ್ರಿಸ್ತನದಾಗಿತ್ತು. ಆ ರೀತಿಯಾಗಿ ನಾವು ಜೀವಿಸುವಂತವರಾಗಬೇಕು. ಯೇಸು ಕ್ರಿಸ್ತನು ನೂರಕ್ಕೆ ನೂರರಷ್ಟು ಮನುಷ್ಯನಾಗಿದ್ದನು, ನೂರಕ್ಕೆ ನೂರರಷ್ಟು ದೇವರಾಗಿದ್ದನು. ಯೇಸು ಕ್ರಿಸ್ತನು ಮನುಷ್ಯನಾಗಿದ್ದಾಗಲೂ ಕೂಡ ಆತನು ಒಂದು ತಪ್ಪನ್ನು ಕೂಡ ಮಾಡಲಿಲ್ಲ. ಆತನ ಬಾಯಲ್ಲಿ ಒಂದು ವಂಚನೆ ಮಾತು ಬರಲಿಲ್ಲ. ಆ ರೀತಿಯಾಗಿ ಯೇಸು ಕ್ರಿಸ್ತನು ಜೀವಿಸಿದನು. ಮನುಷ್ಯನಿಗೆ ಏನೆಲ್ಲ ಕಷ್ಟಗಳು ಸಂಭವಿಸುತ್ತವೋ ಅವೆಲ್ಲವೂ ಕೂಡ ಯೇಸು ಕ್ರಿಸ್ತನಿಗೆ ಸಂಭವಿಸಿದವು. ಕಷ್ಟಗಳು ಸಂಭವಿಸಿದಾಗಲೂ ಕೂಡ ಯೇಸು ಕ್ರಿಸ್ತನು ಪಾಪ ಮಾಡಲಿಲ್ಲ. ಪರಿಶುದ್ಧನಾಗಿದ್ದನು, ನೀತಿವಂತನಾಗಿದ್ದನು. ಪ್ರೀತಿಯಲ್ಲಿ, ನಂಬಿಕೆಯಲ್ಲಿ ಯೇಸು ಕ್ರಿಸ್ತನು ಯಾವಾಗಲೂ ಪರಿಶುದ್ಧನಾಗಿದ್ದನು. ಆ ರೀತಿಯಾಗಿಯೇ ಈ ಒಂದು ದಿನದಲ್ಲಿ ನನ್ನ ಮಗನು, ನನ್ನ ಮಗಳು, ನನ್ನ ಜನರು ಪರಿಶುದ್ಧರಾಗಿ ಜೀವಿಸಬೇಕು, ನನ್ನನ್ನು ಹಿಂಬಾಲಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನು ಬಯಸುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಮ್ಮ ಜೀವಿತ ಏನಾಗಿದೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮನ್ನು ಕರೆಯಲ್ಪಟ್ಟಿದ್ದಾರೆ, ನಮ್ಮನ್ನು ಯೇಸು ಕ್ರಿಸ್ತನು ಕರೆಯಲ್ಪಟ್ಟಿದ್ದಾನೆ. ನಾವು ಈ ಲೋಕದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡಿ ಅನೇಕ ಜನರಿಂದ ಏಟುಗಳು ತಿಂದಾಗಲೂ ಕೂಡ ಸಮಾಧಾನವಾಗಿದ್ದರೆ ಅದು ದೇವರಿಗೆ ಯೋಗ್ಯವಾದದೆಂಬುದಾಗಿ ನೋಡುತ್ತಾ ಇದ್ದೇವೆ. ತಪ್ಪಾದ ಕೆಲಸ ಮಾಡಿ ಏಟುಗಳು ತಿಂದು ಸಮಾಧಾನವಾಗಿದ್ದರೆ ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಈ ವಾಕ್ಯದ ಮೂಲಕ ನಾವು ಕಲಿಯುವಂತ ವಿಷಯ ಏನೆಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನನ್ನು ನಮಗೆ ಅನೇಕ ಮಾರ್ಗಗಳನ್ನು ತೋರಿಸಿಕೊಟ್ಟಿದ್ದಾರೆ. ಆ ಮಾರ್ಗದಲ್ಲಿ ನಾವು ನಡೆಯುವಂತವರಾಗಬೇಕು. ಯೇಸು ಕ್ರಿಸ್ತನು ಯಾವ ಪಾಪವನ್ನು ಕೂಡ ಮಾಡಲಿಲ್ಲ, ಯಾವ ವಂಚನೆಯ ಮಾತನ್ನು ಕೂಡ ಯೇಸು ಕ್ರಿಸ್ತನ ಬಾಯಿಂದ ಬರಲಿಲ್ಲ. ಅದೇ ರೀತಿಯಾಗಿ ನಾವು ಜೀವಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನು ಹೇಳಿಕೊಟ್ಟಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಈ ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಾ ನಮ್ಮ ಜೀವಿತದಲ್ಲಿ ಯಾವುದೇ ವಂಚನೆ ಮಾತುಗಳನ್ನಾಡದ ಹಾಗೆ, ಪಾಪದ ಜೀವಿತವನ್ನು ಜೀವಿಸದ ಹಾಗೆ ನಾವು ಯೇಸು ಕ್ರಿಸ್ತನ ಹಾಗೆ ಶುದ್ಧರಾಗಿದ್ದುಕೊಂಡು, ನೀತಿವಂತರಾಗಿದ್ದುಕೊಂಡು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.